ಬೆಳ್ಳುಳ್ಳಿಯ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಭಯಾನಕ ರೋಗಗಳನ್ನು ತಡೆಗಟ್ಟುವ ಶಕ್ತಿಯನ್ನು ಹೊಂದಿದೆ. ಬರೋಬ್ಬರಿ 100 ರೋಗಗಳನ್ನು ತಡೆಗಟ್ಟುವ ಶಕ್ತಿ ಬೆಳ್ಳುಳ್ಳಿಗಿದೆ. ಪಂಚರಸಗಳನ್ನು ಹೊಂದಿರತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಜೀವಶಕ್ತಿ ರಸಾಯನಿ ಅಂತ ಹೇಳಿ ನಾವು ಈ ಬೆಳ್ಳುಳ್ಳಿಯನ್ನ ಕರೀಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬೆಳ್ಳುಳ್ಳಿಯ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಎರಡೇ ಎರಡು ಎಸಳು ಬೆಳ್ಳುಳ್ಳಿ ಜೀವನದಲ್ಲಿ ಭಯಾನಕ ರೋಗಗಳನ್ನು ತಡೆಗಟ್ಟುವ ಶಕ್ತಿಯನ್ನು ಹೊಂದಿದೆ. ಹಾಗಿದ್ರೆ ಆ ಬೆಳ್ಳುಳ್ಳಿಯ ಮಹತ್ವ ಯಾವ ರೀತಿಯಾಗಿದೆ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹಾಗೂ ಇತ್ತೀಚಿನ ಸಂಶೋಧನೆಗಳ ಪ್ರಕಾರವಾಗಿ ಬೆಳ್ಳುಳ್ಳಿಯ ಮಹತ್ವದ ವಿಚಾರಗಳನ್ನು ಕೂಡ ನಾವು ತಿಳ್ಕೊಳ್ಳೋಣ. ಆತ್ಮೀಯರೇ, ಬೆಳ್ಳುಳ್ಳಿಯಲ್ಲಿ ಪೋಷಕ ಸತ್ವಗಳು ಇದ್ದಾವೆ. ಮುಖ್ಯವಾಗಿ ಔಷಧಿ ಸತ್ವಗಳ ಒಂದು ಕಣಜ ಅಂತ ಹೇಳಿದ್ರೆ ಬೆಳ್ಳುಳ್ಳಿ ಅಂತ ಹೇಳ್ಬೋದು. ಇದು anti bacterial, anti fungal, anti inflammatory, anti microbial ಔಷಧಿ ಸತ್ವಗಳನ್ನು ಹೊಂದಿರತಕ್ಕಂಥದ್ದು. ಹೀಗೆ ಇಷ್ಟೆಲ್ಲ ಔಷಧಿ ಸತ್ವಗಳನ್ನು ಹೊಂದಿರುವ ಬೆಳ್ಳುಳ್ಳಿಯನ್ನ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲೂ ಕೂಡ ವಿಶೇಷವಾಗಿ ಉಲ್ಲೇಖವನ್ನು ಮಾಡ್ತಾರೆ. ವಾತ ಮತ್ತು ಕಫ ರೋಗಗಳ ನಿವಾರಣೆಯ ಬಹಳ ಪ್ರಧಾನವಾಗಿರುವ ಔಷಧಿ ಅಂತೇಳಿ ಬೆಳ್ಳುಳ್ಳಿಯನ್ನು ಹೇಳ್ತಾರೆ. ಅಂದರೆ ವಾತದಿಂದ ಬರುವ ಸರಿಸುಮಾರು 80 ರೋಗಗಳು, ಕಫದಿಂದ ಬರುವ 20 ರೋಗಗಳು, ಬರೋಬ್ಬರಿ 100 ರೋಗಗಳನ್ನು ತಡೆಗಟ್ಟುವ ಶಕ್ತಿ ಬೆಳ್ಳುಳ್ಳಿಗಿದೆ. ಹಾಗೂ ನಮ್ಮ ದೇಹದ ಹಲವಾರು ವೈಟಲ್ ಆರ್ಗನ್ಸ್ಗಳು, ಬಹಳ ಪ್ರಮುಖವಾಗಿರ್ತಕ್ಕಂಥ ಕ್ರಿಯಾತ್ಮಕ ಅಂಗಾಂಗಗಳನ್ನು ಚುರುಕುಗೊಳಿಸುವ, ಅವುಗಳ ರೋಗಾದಿಗಳನ್ನು ನಿವಾರಿಸುವ ಶಕ್ತಿಯನ್ನ ಬೆಳ್ಳುಳ್ಳಿಯಲ್ಲಿ ನಾವು ಕಾಣಬಹುದು. ಹಾಗಿದ್ರೆ ಈ ಬೆಳ್ಳುಳ್ಳಿಯಲ್ಲಿ ಯಾವೆಲ್ಲ ಗುಣ ಸ್ವಭಾವಗಳಿದಾವೆ ಅಂತ ಹೇಳಿ ನಮ್ಮ ಆಯುರ್ವೇದ ಶಾಸ್ತ್ರ ಹೇಳುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಇದರ ರಸವನ್ನ ನಾವು ಗಮನಿಸೋದಾದ್ರೆ ಇದರಲ್ಲಿ ಮಧುರ, ಲವಣ, ಕಟು, ತಿಕ್ತ, ಕಷಾಯ ಈ 5 ಆ ಒಂದು ರಸಗಳು ಇದರಲ್ಲಿ ಇದ್ದಾವೆ. ಅಂದರೆ ಆಮ್ಲವನ್ನು ಹೊರತುಪಡಿಸಿ ಉಳಿದ ಎಲ್ಲ ರಸಗಳು ಇದ್ದಾವೆ. ಮಧುರ ಅಂದರೆ ಸಿಹಿ, ಲವಣ ಅಂದರೆ ಉಪ್ಪು, ಕಟು ಅಂದರೆ ಖಾರ, ತಿಕ್ತ ಅಂದರೆ ಕಹಿ, ಕಷಾಯ ಅಂದರೆ ಒಗರು. ಈ 5 ರಸಗಳನ್ನು ಒಳಗೊಂಡಿರುವ 6 ರಸಗಳ ಷಡ್ರಸ ವಿಜ್ಞಾನ ಅಂತೇಳಿ ನಮ್ಮ ಆಯುರ್ವೇದದಲ್ಲಿ ಬರ್ತದೆ. ಒಂದೊಂದು ರಸಗಳು ಕೂಡ ವಿಭಿನ್ನ ಮಹಾಭೂತಗಳ ಸಮ್ಮಿಲನದಿಂದ ನಾವು ಅವುಗಳ ಒಂದು ಉತ್ಪತ್ತಿಯನ್ನು ನಾವು ಕಾಣಬಹುದು. ಹಾಗೆ ಈ ಒಂದು ಷಡ್ರಸ ವಿಜ್ಞಾನದಲ್ಲಿ 6 ರಸಗಳಲ್ಲಿ 5 ರಸಗಳು ನಮ್ಮ ಈ ಬೆಳ್ಳುಳ್ಳಿಯಲ್ಲಿ ಇದ್ದಾವೆ. ಅಂದರೆ ಪಂಚರಸಗಳ ಪಂಚೀಕರಣ ಈ ಬೆಳ್ಳುಳ್ಳಿ. ಪಂಚರಸಗಳನ್ನು ಹೊಂದಿರತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಜೀವಶಕ್ತಿ ರಸಾಯನಿ ಅಂತ ಹೇಳಿ ನಾವು ಈ ಬೆಳ್ಳುಳ್ಳಿಯನ್ನ ಕರೀಬಹುದು. ಹಾಗಾಗಿ ಈ ಬೆಳ್ಳುಳ್ಳಿಯ ರಸ 5 ರಸಗಳು. ಬೆಳ್ಳುಳ್ಳಿಯನ್ನ ನಾವು ಗುಣ ಸ್ವಭಾವದಲ್ಲಿ ನೋಡಿದಾಗ ಇದು ಉಷ್ಣ ವೀರ್ಯ ಗುಣ ಸ್ವಭಾವವನ್ನು ಹೊಂದಿರತಕ್ಕಂಥದ್ದು, ಸ್ನಿಗ್ಧ ಸ್ವಭಾವವನ್ನು ಹೊಂದಿರತಕ್ಕಂಥದ್ದು, ಹಾಗೂ ಇದನ್ನ ಸರ್ ಶಕ್ತಿಯನ್ನ ಹೊಂದಿರತಕ್ಕಂಥದ್ದು ಅಂತ ಹೇಳ್ತಾರೆ. ಸರ್ ಅಂದ್ರೆ ಚಲಿಸುವ ಶಕ್ತಿಯನ್ನ ನಮ್ಮ ಶರೀರದಲ್ಲಿ ಉತ್ಪತ್ತಿ ಮಾಡ್ತಕ್ಕಂಥದ್ದು, ಚಲನಾತ್ಮಕ ಶಕ್ತಿಯನ್ನ ನಮ್ಮ ಶರೀರದಲ್ಲಿ ಕ್ರಿಯಾಶೀಲಗೊಳಿಸ್ತಕ್ಕಂಥದ್ದು. ಹಾಗೇನೆ ಇದು ಅಂಟು ಅಂಟಿನ ಅಂಶವನ್ನು ಹೊಂದಿರತಕ್ಕಂಥದ್ದು. ಅಂಟು ಅಂಟು ಜಿಗುಟು ಜಿಗುಟು ಅಂತ ಹೇಳ್ತಾರೆ ನೋಡ್ರಿ, ಅಂತ ಸ್ವಭಾವವನ್ನ, ಅಂಟು ಸ್ವಭಾವವನ್ನ ಹೊಂದಿರತಕ್ಕಂಥದ್ದು ಅಂತ ಹೇಳಿ ನೀವು ಬೆಳ್ಳುಳ್ಳಿಯನ್ನು ನೋಡ್ಬೇಕಾದ್ರೆ ನೀವು ಹಿಂಗೆ ಮುಟ್ಟಿದಾಗ ಅದನ್ನ ಹಿಂಗೆ ತಿಕ್ಕಿ ಹಿಂಗೆ ಬೆರಳನ್ನು ಹಿಂಗೆ ಮಾಡಿ ಒಂಥರ ಅಂಟಂಟು ಅನ್ಸುತ್ತೆ ನಿಮಗೆ. ಆ ಒಂದು ಅಂಟು ಅಂಟಿನ ಸ್ವಭಾವವನ್ನು ಹೊಂದಿರತಕ್ಕಂಥದ್ದು. ಆ ಅಂಟು ಅಂಟಿನ ಸ್ವಭಾವವೇ ಆ ಒಂದು ಯಾವುದೇ ಅಂಗಗಳ, ಮುಖ್ಯವಾಗಿ ಮೂಳೆ ಮುರಿದಿದ್ರೆ ಅದನ್ನು ಸೇರಿಸುವ ಕಾರ್ಯವನ್ನು ಮಾಡ್ತದೆ. ಅದಕ್ಕೆ ಭಗ್ನ ಸಂಧಾನೋ ಕೃದ್ವಲ್ಯೋ ಅಂತ ಹೇಳಿ ಬೆಳ್ಳುಳ್ಳಿಯನ್ನ ಕರೀತಾರೆ. ಮುಖ್ಯವಾಗಿ ವಾತ ರೋಗಗಳನ್ನ ನಿವಾರಿಸುವ ಸಂಜೀವಿನಿ ಅಂತ ಹೇಳ್ಬೋದು, ಹಾಗೂ ಕಫ ರೋಗಗಳಿಗೆ ವರದಾನ ಅಂತ ಹೇಳ್ಬೋದು ಇದನ್ನ, ಪ್ರಕೃತಿ ವರದಾನ ಅಂತೇಳಿ. ಹಾಗಾಗಿ ವಾತ ಮತ್ತು ಕಫ ರೋಗಗಳು ಬರಲೇಬಾರದು ಅಂತಕ್ಕಂಥವ್ರು ಬೆಳ್ಳುಳ್ಳಿಯನ್ನ ಆಹಾರದಲ್ಲಿ ನೀವು ಸೇವನೆ ಮಾಡ್ಬೋದು. ಆಹಾರದಲ್ಲಿ ಸೇವನೆ ಮಾಡೋದಕ್ಕಿಂತ ಔಷಧಿ ರೂಪದಲ್ಲಿ ಸೇವನೆ ಮಾಡೋದಂದ್ರೆ ಹಸಿ ಬೆಳ್ಳುಳ್ಳಿ ಒಂದು 4 ಎಸಳು ಅಥವಾ 2 ಎಸಳು ಬೆಳ್ಳುಳ್ಳಿನ ನಾವು ಅಗದು ಅಗದು ತಿನ್ನೋದ್ರಿಂದ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡು, LDL ಇವೆಲ್ಲ ಸಮತೋಲನಕ್ಕೆ ಬರ್ತವೆ. ನಮ್ಮ ಹಾರ್ಟ್ ಬ್ಲಾಕೇಜು, ವೆರಿಕೋಸ್ ವೇನು ಅವೆಲ್ಲವೂ ಕೂಡ ಗುಣ ಆಗ್ತಾ ಬರ್ತವೆ. ಮುಖ್ಯವಾಗಿ ಇದನ್ನ ದೀಪನ ಪಾಚನ ಅಂತ ಹೇಳ್ಬೋದು. ಅಂದ್ರೆ ನಮ್ಮ ಹಸಿವನ್ನ ಕ್ರಿಯಾಶೀಲಗೊಳಿಸುವ, ಹಸಿದ ಹೊಟ್ಟೆಗೆ ತಿಂದ ಆಹಾರವನ್ನ ಸರಿಯಾಗಿ ಜೀರ್ಣಗೊಳಿಸುವ ಶಕ್ತಿ ಈ ಒಂದು ಬೆಳ್ಳುಳ್ಳಿಯಲ್ಲಿ ಇದೆ. ಹೀಗಾಗಿ ಬೆಳ್ಳುಳ್ಳಿಯ ಉಪಯೋಗವನ್ನ ನಾವು ನೋಡ್ತಾ ಹೋಗೋಣ. ಮುಖ್ಯವಾಗಿ ಬೆಳ್ಳುಳ್ಳಿಯನ್ನ ಅಗದು ಒಂದು 4 ಎಸಳು ಅಥವಾ 2 ಎಸಳು ಬೆಳ್ಳುಳ್ಳಿನ ಅಗದು ತಿನ್ನೋದ್ರಿಂದ ನಮ್ಮ ಲಿಪಿಡ್ ಪ್ರೊಫೈಲ್ ಮತ್ತು ಲಿವರ್ ಪ್ರೊಫೈಲ್ ಸರಿಯಾಗತ್ತೆ. ಸಂಪೂರ್ಣವಾಗಿ ನಮ್ಮ ಶರೀರದಲ್ಲಿ ಫ್ಯಾಟ್ ಮೆಟಬಾಲಿಸಮ್ ಚೆನ್ನಾಗಿರುತ್ತೆ ಹಾಗೂ ಶರೀರದಲ್ಲಿ ಬೊಜ್ಜಿನ ಸಂಗ್ರಹಣೆ ಆಗೋದಿಲ್ಲ, ಓವರ್ ವೇಟಿನ ಸಮಸ್ಯೆ ಬರೋದಿಲ್ಲ. ಇದನ್ನು 4 ಎಸಳು ಬೆಳಗ್ಗೆ ಅಗದಗದು ತಿನ್ಬೇಕು. ಇದನ್ನ ಮಳೆಗಾಲದ ಸಮಯದಲ್ಲಿ ತಿನ್ನೋದು ಬಹಳ ಉಪಯುಕ್ತ. ಋತುಚರ್ಯಕ್ಕೆ ಅನುಗುಣವಾಗಿ ಮನೆಮದ್ದನ್ನು ಬಳಸೋದು ಕೂಡ ಅತ್ಯಂತ ಪ್ರಮುಖವಾಗಿ ನಮ್ಮ ಶರೀರದಲ್ಲಿ ಒಳ್ಳೆಯ ಆರೋಗ್ಯದ ಲಾಭಗಳನ್ನ ನೀಡುತ್ತದೆ ಅಂತಕ್ಕಂಥದ್ದು ತಿಳ್ಕೋಬೇಕು. ಋತುವಿಗೆ ಅನುಗುಣವಾಗಿ ಮನೆಮದ್ದುಗಳು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇದನ್ನೇ ಬೇಸಿಗೆ ಕಾಲದಲ್ಲಿ, ಪಿತ್ತ ಕಾಲದಲ್ಲಿ ಸೇವನೆ ಮಾಡೋದು ಅಷ್ಟೊಂದು ಉಪಯುಕ್ತ ಅಲ್ಲ. ಮಳೆಗಾಲ, ಕಫ ಕಾಲದಲ್ಲಿ ಸೇವನೆ ಮಾಡೋದು ಇದರ ಉಪಯೋಗವನ್ನು ನಾವು ಹೆಚ್ಚಾಗಿ ಪಡ್ಕೊಳ್ಳಿಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕಾಲಘಟ್ಟ ಅಂತ ಹೇಳಿ ನಾವು ತಿಳ್ಕೊಬೇಕು. ಹಾಗೇನೆ ಬೆಳ್ಳುಳ್ಳಿಯನ್ನ 4 ಹೆಸರು ನೀವೇನು ಅಗದು ತಿಂದಾಗ ಅದರಿಂದ ನಿಮ್ಮಲ್ಲಿ ಏನು ಪರಿವರ್ತನೆಗಳಾಗ್ತವೆ ಅಂತಕ್ಕಂಥ ತಿಳ್ಕೊಳ್ಳೋದಾದ್ರೆ, ಒಂದು ವೇಟ್ ಲಾಸ್ ಆಗುತ್ತೆ, ಹಾರ್ಟ್ ಬ್ಲಾಕೇಜ್ ಆಗದಂತೆ ಅಥವಾ ಆಗಿದ್ರೆ ಅದು ರಿವರ್ಸ್ ಆಗುತ್ತೆ. ಹಾಗೂ ನಮ್ಮ ಲಿವರ್ನಲ್ಲಿ ಈ ಒಂದು ಇನ್ಫ್ಲಮೇಷನ್ಗಳಾಗಿರ್ಬೋದು ಅಥವಾ ಫ್ಯಾಟಿ ಲಿವರ್ನ ಸಮಸ್ಯೆ ಆಗಿರ್ಬೋದು, ಅದು ಕೂಡ ರಿವರ್ಸ್ ಆಗುತ್ತೆ ಒಂದು 2-3 ತಿಂಗಳು ಸೇವನೆ ಮಾಡ್ತಾ ಹೋದರೆ. ಹಾಗೂ ಮಲಬದ್ಧತೆ ಸಮಸ್ಯೆ ಇದರಿಂದ ಗುಣ ಆಗ್ತಾ ಬರ್ತದೆ, ಅಜೀರ್ಣದ ಸಮಸ್ಯೆ ಗುಣ ಆಗುತ್ತೆ. ಹಾಗೂ ಕಫ ಮತ್ತು ವಾತಜನ್ಯವಾಗಿ ಬರುವ ಚರ್ಮ ರೋಗಗಳು ನಿವಾರಣೆ ಆಗ್ತವೆ. ಅದರ ಜೊತೆಗೆ ತಲೆಯ ಹೊಟ್ಟು, ತಲೆಯಲ್ಲಿ ಕ್ರಿಮಿ ರೋಗಗಳು, ಬಿಳಿ ಕೂದಲಾಗ್ತಕ್ಕಂಥ ಸಮಸ್ಯೆ ಇವೆಲ್ಲಗಳು ಕಡಿಮೆ ಆಗ್ತವೆ. ಕಫ ಮತ್ತು ವಾತಜನ್ಯವಾಗಿ ಬರುವ ತಲೆ ಕೂದಲಿನ ಸಮಸ್ಯೆಗಳು ಕಮ್ಮಿ ಆಗ್ತವೆ. ಹಾಗೇನೆ ಇದು ನಮ್ಮಲ್ಲಿ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಇಮ್ಯುನಿಟಿ ಪವರ್ನ ಹೆಚ್ಚು ಮಾಡ್ತದೆ. ಇದನ್ನ ಬಾಯಲ್ಲಿಟ್ಟು ಅಗದಾಗ ಇದರಲ್ಲಿ ಆಲಿನಿನ್ ಅಂತಕ್ಕಂಥ ಅಂಶ ಇರ್ತದೆ. ಅದು ಬಾಯಲ್ಲಿ ಇರ್ತಕ್ಕಂಥ ಸಲೈವದ ಜೊತೆಗೆ ಬೆರೆತಾಗ ಆಲಿಸಿನ್ ಆಗಿ ಕನ್ವರ್ಟ್ ಆಗಿ ಒಳಗಡೆ ಹೋಗಿ ನಮ್ಮ ಎಲ್ಲ ಒಂದು ಶರೀರದ ಆ ಒಂದು ಪ್ರತಿರಕ್ಷಕ ಶಕ್ತಿಯ ಎಲ್ಲ ಜೀವ ಅಂಶಗಳನ್ನು, ಜೀವಕೋಶಗಳನ್ನ ಕ್ರಿಯಾಶೀಲಗೊಳಿಸುತ್ತೆ. ಯೂಸಿನೋಫಿಲ್ಸು, ಬೇಸೋಫಿಲ್ಸು, ಡೆಂಡ್ರೈಟಿಕ್ ಸೆಲ್ಸು, ಹಲವಾರು ಈ ಒಂದು ಜೀವಕೋಶಗಳಿರ್ತವೆ, ಆ ಇಮ್ಯುನಿಟಿಯ ಜೀವಕೋಶಗಳು. ಅವೆಲ್ಲವನ್ನು ಕೂಡ ಇದು ಕ್ರಿಯಾಶೀಲಗೊಳಿಸೋದ್ರ ಜೊತೆಗೆ ನಮ್ಮಲ್ಲಿ ಈ ಆಟೋ ಇಮ್ಯೂನ್ ಡಿಸೀಸ್ಗಳನ್ನ ಬರದಂತೆ ತಡೆಯುವ ಶಕ್ತಿನ ಶರೀರದಲ್ಲಿ ಇದು ಸೃಷ್ಟಿ ಮಾಡುತ್ತೆ. ಹಾಗೂ ಇದೊಂದು ನಮ್ಮ ಶರೀರದ ಒಂದು ಸ್ರೋತಸ್ಸುಗಳು ಅಂತ ಏನಿರ್ತವೆ, ಸ್ರೋತಸ್ಸುಗಳು ಅಂದ್ರೆ ವಾಹಕಗಳು, ಮಾರ್ಗಗಳು ಅಂತ ಹೇಳ್ತಾರೆ. ಆ ಸ್ರೋತಸ್ಸುಗಳನ್ನ ಶುದ್ಧಗೊಳಿಸುವ ಕೆಲಸವನ್ನು ಮಾಡ್ತದೆ. ಸ್ರೋತಸ್ಸುಗಳು ಶುದ್ಧವಾಗಿದ್ರೆ ಶರೀರದಲ್ಲಿ ಟಾಕ್ಸಿನ್ ಅಂದ್ರೆ ಹೊಲಸು ಉಳಿಯೋದಿಲ್ಲ. ಹೊಲಸು ಶರೀರದಲ್ಲಿ ಸಂಗ್ರಹಣೆ ಆಗ್ಲಿಲ್ಲ ಅಂದ್ರೆ ಶರೀರಕ್ಕೆ ಯಾವ ರೋಗಗಳು ಬರೋದಿಲ್ಲ. ಹಾಗೇನೆ ಇದು ಶರೀರವನ್ನ ಶುದ್ಧಿಗೊಳಿಸುವ ಕ್ಲೆನ್ಸಿಂಗ್ ಏಜೆಂಟ್ ಅಂತ ಕರೀಬಹುದು. ಶುದ್ಧ ಮಾಡುವ ಒಂದು ಸಂಜೀವಿನಿ, ಶರೀರ ಶುದ್ಧೀಕರಣ ಮಾಡುವ ಸಂಜೀವಿನಿ ಅಂತಲೂ ಕೂಡ ಇದನ್ನು ನಾವು ಕರೀಬಹುದು. ಗಲೀಜಿದ್ದಲ್ಲಿ ಏನಾಗ್ತದೆ, ರೋಗ ಉತ್ಪತ್ತಿ ಆಗ್ತದೆ. ಸ್ವಚ್ಛತೆ ಇದ್ದಲ್ಲಿ ರೋಗ ಉತ್ಪತ್ತಿ ಆಗೋದಿಲ್ಲ. ಹಾಗೆ ಇದು ಶರೀರ ಶುದ್ಧೀಕರಣದ ದಿವ್ಯ ಸಂಜೀವಿನಿ ಅಂತ ಹೇಳ್ಬೋದು. ಹೀಗೆ ಇದಿಷ್ಟಾಯ್ತು. ಇನ್ನು ಇನ್ನೊಂದು ರೂಪದಲ್ಲೂ ಕೂಡ ಇದನ್ನು ಸೇವನೆ ಮಾಡ್ಬೋದು ನಾವು. ಅದೇನಂತ ಹೇಳಿದ್ರೆ ಲೆಸುನ ಕ್ಷೀರ ಪಾಕ ಅಂತ ಹೇಳಿ, ಅಂದ್ರೆ ಬೆಳ್ಳುಳ್ಳಿಯನ್ನ ಹಾಲಿನಲ್ಲಿ ಕುದಿಸಿ ಸೇವನೆ ಮಾಡೋದು. ಇದರಿಂದನೂ ಕೂಡ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಆಗುತ್ತೆ, ಶ್ವಾಸಕೋಶ ತುಂಬಾ ಸ್ಟ್ರಾಂಗ್ ಆಗುತ್ತೆ. ಎದೆಯಲ್ಲಿ ಕಟ್ಟತಕ್ಕಂಥ ಕಫ, ಕೆಮ್ಮು, ನೆಗಡಿ, ಜ್ವರ, ಈ ಪದೇ ಪದೇ ಬರ್ತಕ್ಕಂಥ ಈ ವೈರಸ್ಸಿನ ಹಾವಳಿಯಿಂದ ಬರ್ತಕ್ಕಂಥ, ಬ್ಯಾಕ್ಟೀರಿಯಾಗಳ ಹಾವಳಿಯಿಂದ ಬರ್ತಕ್ಕಂಥ ಈ ಒಂದು ಕೆಮ್ಮು, ನೆಗಡಿ, ಜ್ವರ, ಕಫ, ಅಲರ್ಜಿ ಇವೆಲ್ಲವುಗಳನ್ನು ದೂರ ಮಾಡುತ್ತೆ. ಅದನ್ನ ಹೇಗೆ ಮಾಡೋದಂದ್ರೆ ಒಂದು 15-20 ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿನ ಜಜ್ಜಿ ಒಂದು ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನ ಅರ್ಧ ಗ್ಲಾಸ್ ಇಳಿಸಿ ಶೋಧಿಸಿ ಕುಡಿತಕ್ಕಂಥದ್ದು. ಅದನ್ನ ತಾವು ರಾತ್ರಿ ಮಲಗುವ ಮುನ್ನ ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿ ಇಂತಹ ಎಲ್ಲ ಆ ಒಂದು ಅಲರ್ಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳನ್ನ ತಡೆಗಟ್ಟಲಿಕ್ಕೆ ಉಪಯೋಗ ಆಗ್ತದೆ. ಹಾಗೂ ಈ ಲೆಸುನ ಕ್ಷೀರಪಾಕ ರೊಮಟಾಯ್ಡ್ ಆರ್ಥರೈಟಿಸ್ ಮತ್ತು ಆಸ್ಟಿಯೋ ಆರ್ಥರೈಟಿಸ್ನ ನಿಯಂತ್ರಣ ಮಾಡಲಿಕ್ಕೂ ಕೂಡ ಬಹಳ ಉಪಯುಕ್ತವಾಗಿರ್ತಕ್ಕಂಥ ಔಷಧಿಯಾಗಿ ಕೆಲಸ ಮಾಡುತ್ತೆ. ಇದರ ಜೊತೆಗೆ ಕೆಲವೊಂದಿಷ್ಟು ಆಯುರ್ವೇದಿಕ್ ಔಷಧಿಗಳನ್ನು ತೆಗೆದುಕೊಂಡ್ರೆ ಆ ಆಮವಾತ ಮತ್ತು ಸಂಧಿವಾತದ ಸಮಸ್ಯೆಯಿಂದ ನಾವು ಹೊರಗಡೆ ಬರಬಹುದು. ಜೊತೆಗೆ ಈ ಲೆಸುನ ಕ್ಷೀರಪಾಕ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಅದರ ಜೊತೆಗೆ ಈ ಲೆಸುನ ಕ್ಷೀರಪಾಕದಿಂದ ನಮ್ಮ ಶರೀರದಲ್ಲಿ ಸಪ್ತ ಧಾತುಗಳ ಪೋಷಣೆ ಆಗುತ್ತೆ, ಸಪ್ತ ಧಾತುಗಳ ಕ್ರಿಯಾಶೀಲ ಶಕ್ತಿ ವೃದ್ಧಿ ಆಗುತ್ತೆ, ಶರೀರ ಬಲಿಷ್ಠವಾಗ್ತದೆ, ಕ್ರಿಯಾಶೀಲವಾಗುತ್ತೆ, ನರನಾಡಿಗಳಲ್ಲಿ ಸ್ಟ್ರೆಂತ್ ಬರ್ತದೆ, ಮುಖ್ಯವಾಗಿ ನರದೌರ್ಬಲ್ಯತೆ ದೂರ ಆಗುತ್ತೆ. ಹಾಗೂ ಇದರಿಂದ ಸತಿಪತಿಗಳಲ್ಲಿ ಮುಖ್ಯವಾಗಿ ದೈಹಿಕ ಆ ಒಂದು ಮಿಲನದ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳೇನಿರ್ತವೆ, ಆಸಕ್ತಿಯ ಸಮಸ್ಯೆ ಏನಿರ್ತದೆ, ಅದರ ಒಂದು ನಿಶಕ್ತಿ, ಸುಸ್ತಿನ ಸಮಸ್ಯೆ ಏನಿರ್ತದೆ, ಆ ಸಮಸ್ಯೆಗೂ ಕೂಡ ಈ ಲೆಸುನ ಕ್ಷೀರಪಾಕ ಒಂದು ಅದ್ಭುತ ಪರಿಹಾರ ಅಂತಾನೆ ಹೇಳ್ಬೋದು. ಅಂತಹ ಒಂದು ಗಂಡ ಮತ್ತು ಹೆಂಡತಿಯ ದಾಂಪತ್ಯ ಜೀವನದ, ವೈವಾಹಿಕ ಜೀವನದ ಆ ಒಂದು ಸಮಸ್ಯೆಗಳನ್ನ, ಗುಪ್ತ ಆರೋಗ್ಯದ ಸಮಸ್ಯೆಗಳನ್ನ ಇದು ಸರಿಪಡಿಸುವ ದಿವ್ಯ ಸಂಜೀವಿನಿಯಾಗಿ ಇದು ಕೆಲಸ ಮಾಡ್ತದೆ. ಅದನ್ನ ತಾವು ರಾತ್ರಿ ಸೇವನೆ ಮಾಡೋದ್ರಿಂದ ಇಷ್ಟೆಲ್ಲ ಲಾಭವನ್ನು ಪಡ್ಕೊಳ್ಬೋದು. ಇದು ನಮ್ಮ ಮೆದುಳನ್ನು ಕೂಡ ಚುರುಕುಗೊಳಿಸುತ್ತೆ, ನಮ್ಮ ಬುದ್ಧಿಶಕ್ತಿಯನ್ನು ಕೂಡ ಚೆನ್ನಾಗಿಡುತ್ತೆ. ಹಾಗೂ ಕಣ್ಣಿನಲ್ಲಿ ಬರುವ ತರ್ಪಕ ಕಫದ ಸಮಸ್ಯೆಯಿಂದ ಬರುವ ಕಣ್ಣಿನ ಆರೋಗ್ಯದ ಸಮಸ್ಯೆಗಳನ್ನು ಕೂಡ ಇದು ನಿಯಂತ್ರಣದಲ್ಲಿಡುತ್ತದೆ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಆಯುರ್ವೇದ ಔಷಧಿಗಳನ್ನ ಸೇವನೆ ಮಾಡ್ತಾ ಬಂದರೆ ಕಣ್ಣಿನ ಆರೋಗ್ಯವನ್ನು ನೀವು ಯಾವುದೇ ಆಪರೇಷನ್ ಇಲ್ಲದೆ ಸರಿಪಡಿಸ್ಕೊಳ್ತಕ್ಕಂಥ ಒಂದು ಅಂಶವನ್ನು ನೀವು ಕಾಣಬಹುದು. ಹಾಗೆಯೇ ಈ ಬೆಳ್ಳುಳ್ಳಿಯನ್ನು ಮುಖ್ಯವಾಗಿ ಯಾರು ಹುಷಾರಾಗಿ ಸೇವನೆ ಮಾಡಬೇಕು ಅಂದರೆ, ಯಾರಿಗೆ ಪಿತ್ತ ಪ್ರಕೃತಿ ಇರ್ತದೆ ಅಂಥವ್ರು ಇದನ್ನು ಹುಷಾರಾಗಿ ಸೇವನೆ ಮಾಡಬೇಕು. ಯಾಕಂದರೆ ಇದು ಉಷ್ಣ ಸ್ವಭಾವವನ್ನು ಹೊಂದಿರತಕ್ಕಂಥದ್ದು. ಅದಕ್ಕಾಗಿ ಪಿತ್ತ ಪ್ರಕೃತಿ ಇರೋರು ಇದನ್ನು ಹುಷಾರಾಗಿ ಸೇವನೆ ಮಾಡೋದನ್ನು ರೂಢಿಯಲ್ಲಿ ಇಟ್ಕೊಳ್ಬೇಕು. ಹಂಗೇನಾದರೂ ಇದನ್ನು ಸೇವನೆ ಮಾಡಿದ್ರೆ ಆ ಒಂದು ಬೆಳ್ಳುಳ್ಳಿ ಜೊತೆಗೆ ಸ್ವಲ್ಪ ತುಪ್ಪವನ್ನು ಹಾಕಿ ತುಪ್ಪದಲ್ಲಿ ಆ ಒಂದು ಬೆಳ್ಳುಳ್ಳಿನ ಉಪಯೋಗಿಸೋದು ಬಹಳ ನಿಮಗೆ ಪಿತ್ತ ಪ್ರಕೃತಿ ಇರ್ತಕ್ಕಂಥವ್ರಿಗೆ ಉಪಯುಕ್ತ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮುಖ್ಯವಾಗಿ ಇದು ವಾತ ಮತ್ತು ಕಫ ಪ್ರಕೃತಿ ಇರ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ, ಆ ಕಫ ಪ್ರಕೃತಿಯ ಸಮಸ್ಯೆಗಳಿಗೆ ಇದು ಬಹಳ ಒಳ್ಳೆಯ ಔಷಧಿ ಅಂತ ಹೇಳ್ಬೋದು. ಪಿತ್ತ ಪ್ರಕೃತಿಯವರು ದೈನಂದಿನ ಆಹಾರದಲ್ಲಿ ಇದನ್ನು ಸೇವನೆ ಮಾಡ್ಲಿಕ್ಕೆ ಹೇಗೆ ಅಂತ ಹೇಳಿದ್ರೆ, ಆ ಒಂದು ಬೆಳ್ಳುಳ್ಳಿಯನ್ನ ಒಗ್ಗರಣೆಯಲ್ಲಿ ಬಳಸಬೇಕಾದ್ರೆ ಸ್ವಲ್ಪ ತುಪ್ಪವನ್ನು ಹಾಕಿ ಬಳಸೋದು ಒಳ್ಳೆಯದು. ಆಹಾರದಲ್ಲಿ ಬಳಸೋದ್ರಿಂದ ಯಾವುದೇ ಸಮಸ್ಯೆ ಆಗಲ್ಲ. ಅದನ್ನ ಪ್ಲೇನ್ ಆಗಿ ಸೇವನೆ ಮಾಡೋದ್ರಿಂದ ಅದು ಕೆಲವೊಮ್ಮೆ ಪಿತ್ತ ಸಮಸ್ಯೆಯನ್ನ ಇದು ವೃದ್ಧಿಗೊಳಿಸ್ತಕ್ಕಂಥ ಸನ್ನಿವೇಶಗಳು ಎದುರಾಗ್ತವೆ. ಅದಕ್ಕೆ ಪಿತ್ತ ಪ್ರಕೃತಿರವರು ವೈದ್ಯರ ಸಲಹೆನಾದ್ರೂ ಪಡ್ಕೋಬಹುದು, ಅಥವಾ ಅದರಲ್ಲಿ ಘೃತ ಅಂದ್ರೆ ತುಪ್ಪದ ಬಳಕೆಯನ್ನು ಕೂಡ ತಾವು ಮಾಡ್ಕೋಬಹುದು. ಆದ್ಮೇಲೆ ಈ ಬೆಳ್ಳುಳ್ಳಿ ಇದರ ಕುರಿತಾಗಿ ಕೆಲವೊಂದಿಷ್ಟು ಜನ ಏನೇನೋ ಬೇರೆ ಬೇರೆ ತಪ್ಪು ಮಾಹಿತಿಯನ್ನು ಕೊಡ್ತಾರೆ. ಆದರೆ ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ಬೆಳ್ಳುಳ್ಳಿ ಒಂದು ಒಳ್ಳೆಯ ಆಹಾರ, ಸಂಜೀವಿನಿ ಆಹಾರ ಅಂತ ನಾವು ನಿಮಗೆ ಆ ಶಾಸ್ತ್ರಬದ್ಧವಾಗಿರ್ತಕ್ಕಂಥ ಮಾಹಿತಿಯನ್ನು ಯಥಾವತ್ತಾಗಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ತಾವು ಈ ವಿಚಾರವನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕೆಲವೊಂದಿಷ್ಟು ಈ ಮದುವೆ ಆಗದೆ ಇರತಕ್ಕಂಥವ್ರು, ಸನ್ಯಾಸತ್ವ ಸ್ವೀಕಾರ ಮಾಡಿರ್ತಕ್ಕಂಥವ್ರು ಈ ಬೆಳ್ಳುಳ್ಳಿನ ಯಾಕೆ ಅವಾಯ್ಡ್ ಮಾಡ್ತಾರೆ ಅಂತಕ್ಕಂಥದ್ದಂದ್ರೆ, ಇದು ನಮ್ಮ ಶರೀರದಲ್ಲಿ ಕೆಲವೊಂದಿಷ್ಟು ಕಾಮಾಸಕ್ತಿಗಳನ್ನ ವೃದ್ಧಿ ಮಾಡ್ತಕ್ಕಂಥ ಅಂಶಗಳು ಇದರಲ್ಲಿ ಇರೋದ್ರಿಂದ ಅದನ್ನು ಅವರು ಅವಾಯ್ಡ್ ಮಾಡ್ತಾರೆ. ಅದರ ಆಪ್ಷನಲ್ ಆಗಿ ಅವ್ರು ಏನ್ ಮಾಡ್ಬೋದು ಅಂದ್ರೆ, ಅದನ್ನ ಔಷಧಿ ರೂಪದಲ್ಲಿ ಸೇವನೆ ಮಾಡೋದ್ರಿಂದ ಅದರಿಂದ ಯಾವುದೇ ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ. ಇದು ಔಷಧಿ ರೂಪದಲ್ಲಿ ಸೇವನೆ ಮಾಡೋದಂದ್ರೆ ಹಸಿ ಬೆಳ್ಳುಳ್ಳಿನ ಒಂದು ವರ್ಷದಲ್ಲಿ ಒಂದ್ 2 ತಿಂಗಳು ಅದನ್ನ ಅಗದ ಅಗದ ಸೇವನೆ ಮಾಡೋದ್ರಿಂದ ಅದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಅದನ್ನು ವಿಪರೀತವಾಗಿ ಸೇವನೆ ಮಾಡಿದಾಗ ಅದು ಅಂತಹ ವಿಕಾರಗಳನ್ನ ಸೃಷ್ಟಿ ಮಾಡುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತದೆ. ಇದನ್ನ ಈ ಮನೆ ಮದ್ದುಗಳನ್ನ ತಾವು ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ಮತ್ತೆ ಗರ್ಭಿಣಿ ಸ್ತ್ರೀಯರು ವೈದ್ಯರ ಸಲಹೆಯನ್ನ ಪಡ್ಕೊಂಡು ಇಂಥ ಮನೆ ಮದ್ದುಗಳನ್ನ ಬಳಸಬಹುದು. ಉಳಿದಂತೆ ಎಲ್ಲರೂ ಇದನ್ನು ಬಳಸಬಹುದು. ಏನಾದರೂ ಹೆಮರೇಜ್ಗಳಾಗಿ ಬ್ಲೀಡಿಂಗ್ ಏನಾದ್ರು ಆಗ್ತಾ ಇದ್ರೆ ಅಂಥವ್ರು ಇದನ್ನ ಅವಾಯ್ಡ್ ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.